ನಮಸ್ಕಾರ ಸ್ನೇಹಿತರೆ, ಅನೇಕ ಕಾರಣಗಳಿಂದ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ ನಿಮ್ಮಿಂದ ದೂರವಾಗಿದ್ದರೆ ಅವರನ್ನು ಮತ್ತೊಮ್ಮೆ ನಿಮ್ಮ ಬಳಿ ವಶೀಕರಣ ಮಾಡಿಕೊಳ್ಳಲು ಸುಲಭ ತಂತ್ರವೊಂದಿದೆ. ಈ ಶಕ್ತಿಶಾಲಿ ತಂತ್ರವನ್ನೇ ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡುವ ಮೂಲಕ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹೌದು ವೀಕ್ಷಕರೇ, ಅನೇಕ ಕಾರಣಗಳಿಂದ ಅಥವಾ ಬೇರೆಯವರ ಮಾಟ ಮಂತ್ರಗಳಿಂದ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ, ನಿಮ್ಮ ಜೀವನದ ಸಂಗಾತಿ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅವರನ್ನು ಮರಳಿ ನಿಮ್ಮ ಮನೆಗೆ ತಂದುಕೊಡುವ ಒಂದು ಶಕ್ತಿಶಾಲಿ ಅದ್ಭುತ ತಂತ್ರ ಹೊಂದಿದೆ. ಅದನ್ನು ನೀವು ಮನೆಯಲ್ಲೇ ಅನುಸರಿಸಿದರೆ ಸಾಕು, ಕೇವಲ ಏಳು ದಿನಗಳ ಒಳಗೆ ಅಂದರೆ ಒಂದು ವಾರದ ಒಳಗೆ ಅವರು ನಿಮ್ಮ ವಶವಾಗುತ್ತಾರೆ. ಆ ಶಕ್ತಿಶಾಲಿ ತಂತ್ರವನ್ನು ಅನುಸರಿಸುವ ಬಗೆ ಹೇಗೆ ಅನ್ನೋದನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ. ವೀಕ್ಷಕರೇ, ನೆನಪಿರಲಿ, ಇದು ಅಮಾವಾಸ್ಯೆಯ ಹಿಂದಿನ ದಿನ ಅಥವಾ ಹುಣ್ಣಿಮೆಯ ಹಿಂದಿನ ದಿನ ಮಾಡಬೇಕಾಗತ್ತೆ. ಪೂರ್ವ ದಿಕ್ಕಿನೆಡೆಗೆ ಒಂದು ಶುಭ್ರವಾದ ವಸ್ತ್ರವನ್ನು ಇರಿಸಿ. ಕೆಂಪು ಅಥವಾ ಬಿಳಿ ವಸ್ತ್ರವನ್ನು ನೀವು ಇರಿಸಬಹುದು. ಬಿಳಿ ವಸ್ತ್ರವನ್ನು ಇಟ್ಟು ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ನಿಂಬೆ ಹಣ್ಣನ್ನು ತೆಗೆದುಕೊಂಡು ನೋಡಿ, ಈ ರೀತಿಯಾಗಿ ಮಾರ್ಕರ್ನ ಸಹಾಯದಿಂದ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಇಲ್ಲಿ ನಾನು ರವಿ ಹಾಗೂ ಸ್ಮಿತಾ ಅಂತ ಬರೆದುಕೊಳ್ತಾ ಇದ್ದೀನಿ. ಉದಾಹರಣೆಗೆ ನೀವು ನಿಮಗೆ ಬೇಕಾದ ನಿಮ್ಮವರ ಹೆಸರನ್ನು ಬರೆದುಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡು ನೋಡಿ, ಈ ರೀತಿಯಾಗಿ ಬರೆದುಕೊಂಡು ಇದರ ಜೊತೆಗೆ ಮರದ ಬೊಂಬೆಯನ್ನು ತೆಗೆದುಕೊಳ್ಳಿ. ನಿಮ್ಮವರು ಸ್ತ್ರೀ ಆಗಿದ್ದರೆ ಹೆಣ್ಣಿನ ಬೊಂಬೆಯನ್ನು ತೆಗೆದುಕೊಳ್ಳಿ, ನಿಮ್ಮವರು ಪುರುಷರಾಗಿದ್ದರೆ ಪುರುಷ ಬೊಂಬೆಯನ್ನು ತೆಗೆದುಕೊಳ್ಳಿ. ಈ ರೀತಿಯಾಗಿ ಆ ಬೊಂಬೆಯ ಮುಂದೆ ಈ ನಿಂಬೆಹಣ್ಣನ್ನು ಒಂಬತ್ತು ಬಾರಿ ನೀವಳಿಸಿ, ಒಂಬತ್ತು ಬಾರಿ ನೀವಳಿಸಿ ಇದನ್ನು ಮಧ್ಯದಲ್ಲಿ ಈ ರೀತಿಯಾಗಿ ಕೊಯ್ಯಿರಿ. ನೋಡಿ, ಈ ರೀತಿಯಾಗಿ ಮಧ್ಯಭಾಗದಲ್ಲಿ ಈ ರೀತಿಯಾಗಿ ನಿಂಬೆಹಣ್ಣನ್ನು ಕೊಯ್ದು ಓಂ ರಾಮ್ ರೀಂ ವಶಂ ಫಟ್ ಸ್ವಾಹ ಎನ್ನುವಂಥ ಈ ಒಂದು ಮಂತ್ರವನ್ನು ಎಂಟು ಬಾರಿ ಅಥವಾ ಒಂಬತ್ತು ಬಾರಿ ಜಪಿಸಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಿಂಬೆಹಣ್ಣನ್ನು ಕೊಯ್ದು ಒಂಬತ್ತು ಬಾರಿ ನೀವಳಿಸಿ ಈ ಒಂದು ಮಂತ್ರವನ್ನು ನೀವು ಎಂಟರಿಂದ ಒಂಬತ್ತು ಬಾರಿ ಜಪಿಸಿದರೆ ಸಾಕು, ಕೇವಲ ಏಳೇ ದಿನದಲ್ಲಿ ಅವರು ನಿಮ್ಮ ವಶವಾಗ್ತಾರೆ. ನಂತರ ಈ ನಿಂಬೆಹಣ್ಣನ್ನು ನಿಮ್ಮ ಬಾಗಿಲಿನ ಹೊಸ್ತಿಲಿನಲ್ಲಿ ಇಟ್ಟು ಬಿಡಿ. ಇದಾದ ಬಳಿಕ ಅಂದರೆ ಕೇವಲ ಏಳೇ ದಿನದಲ್ಲಿ ನೀವು ಬೇಡ ಅಂತ ಬಿಟ್ಟು ಹೋದ ಆ ನಿಮ್ಮ ಸಂಗಾತಿ, ನಿಮ್ಮ ಸ್ತ್ರೀ ಅಥವಾ ನಿಮ್ಮ ಪುರುಷ ಅಂದರೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಹುಡುಕಿ ನಿಮ್ಮತ್ತ ಮರಳಿ ಕೇವಲ ಏಳೇ ದಿನದಲ್ಲಿ ಬರ್ತಾರೆ. ನೆನಪಿನಲ್ಲಿಡಿ, ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆಯ ಹಿಂದಿನ ದಿನ ಅಥವಾ ಹುಣ್ಣಿಮೆಯ ಹಿಂದಿನ ದಿನ ಮಾಡಬೇಕಾಗತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ತಂತ್ರವನ್ನು ಅನುಸರಿಸಿದರೆ ಸಾಕು, ನಿಮ್ಮವರು ನಿಮ್ಮ ವಶದಲ್ಲೇ ಇರ್ತಾರೆ, ನಿಮ್ಮ ಕಪಿಮುಷ್ಟಿಯಿಂದಾಚೆಗೆ ಎಲ್ಲೂ ಹೋಗೋದಿಲ್ಲ. ಇನ್ನು ನಿಮ್ಮ ಜೀವನದ ಅನೇಕ ಕಷ್ಟ ಕಾರ್ಪಣ್ಯ ಅಥವಾ ಗುಪ್ತ ಸಮಸ್ಯೆಗಳಿಗೆ ಗುರೂಜಿಯವರನ್ನು ಒಮ್ಮೆ ಸಂಪರ್ಕಿಸಿ ಶಾಶ್ವತ ಪರಿಹಾರವನ್ನು ಸ್ವತಃ ಗುರೂಜಿಯವರೇ ಮಾಡಿಕೊಡ್ತಾರೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳೋದ್ರ ಮೂಲಕ ಅವರ ಕಷ್ಟಕ್ಕೂ ನೆರವಾಗಿ. ಮಿಸ್ ಮಾಡದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.